Ambiga ಚೌಡಯ್ಯನವರಿಗೆ, ಮಾತೆ ಗಂಗಾ ಪರಮೇಶ್ವರಿಗೆ.
ಗಂಗಾಮಾತಾ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಆರ್ಥಿಕ ಸಹಾಯವನ್ನು ಒದಗಿಸುವ ನಿಟ್ಟಿನಲ್ಲಿ ಕೈಗೊಳ್ಳಲಾದ ಗಂಗಾ ವಿದ್ಯಾಸಿರಿ ಯೋಜನೆಯ ಫಲಾನುಭವಿ ವಿದ್ಯಾರ್ಥಿಗಳಿಗೆ ಚೆಕ್ ವಿತರಣೆ ಹಾಗೂ ರಾಜ್ಯ ಮಟ್ಟ ಗಂಗಾಮಾತಾ ನೌಕರರ ವಾರ್ಷಿಕ ಸಮ್ಮೇಳನ ಕಾರ್ಯಕ್ರಮವನ್ನು ಇದೇ ದಿನಾಂಕ ಇಪ್ಪತ್ನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಭಾನುವಾರದಂದು ಬೆಂಗಳೂರು ನಗರದ ರೇಸ್ ಕೋರ್ಸ್ ರಸ್ತೆಯಲ್ಲಿ ಇರುವ ಕೆಇಬಿ ಇಂಜಿನಿಯರ್ಸ್ ಹಾಲಿನಲ್ಲಿ
ಅದ್ದೂರಿಯಾಗಿ ಆಚರಿಸಲಾಯಿತು. ಗಂಗಾಮಾತಾ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ.
ನನ್ನ ಹೆಸರು ಶ್ರೀನಿವಾಸ್ ಅಂತೇಳಿ. ನಾನು ಕರ್ನಾಟಕ ರಾಜ್ಯ ಗಂಗಾಮಾತಾ ನೌಕರರ ಕ್ಷೇಮಾಭಿವೃದ್ಧಿ ಸಂಘಕ್ಕೆ ರಾಜ್ಯಾಧ್ಯಕ್ಷನಾಗಿ ಸುಮಾರು ಎರಡು ವರ್ಷಗಳಿಂದ ಕೆಲಸ ಮಾಡ್ತಾಯಿದ್ದೀವಿ. ಈಗ ಮುಂಚೆ ಆವಾಗ ಒಂದು ಲಕ್ಷದ ಎಂಬತ್ತು ಸಾವಿರ ಆಯಿತು ನಾವು ಅಧ್ಯಕ್ಷರಾಗಿ ಬಂದಾಗ. ಇವತ್ತು ಅರವತ್ತು ಲಕ್ಷ ರೂಪಾಯಿ ಜೋಡಣೆ ಆಗಿದೆ. ಈ ಒಂದು ಅಮೌಂಟನ್ನು ಧನಸಹಾಯ ಅಂತೇಳಿ ನಮ್ಮ ಸಮಾಜದ ಬಡ ಮಕ್ಕಳುಗಳಿಗೆ ಇಂಜಿನಿಯರಿಂಗು, ಮೆಡಿಕಲ್ ಮಾಡುವಂಥ ಮಕ್ಕಳು, ನಿಜವಾದ ಬಡವರು ಯಾರಿದ್ದಾರೆ ಅವ್ರನ್ನ ಗುರುತಿಸಿ ಕೊಡುವಂಥ ಕೆಲಸ ಮಾಡುವಂಥದ್ದು. ಮತ್ತು ಈ ಪ್ರತಿಭಾ ಪುರಸ್ಕಾರ ಏನಕ್ಕೆ ಮಾಡ್ತಾಯಿದ್ದೀವಿ ಅಂತ ಅಂದರೆ, ಮಕ್ಕಳು ನಮ್ಮಲ್ಲಿ ninety more than ninety percent ತಗೊಂಡಿರ್ತಕ್ಕಂಥ ಮಕ್ಕಳುಗಳು ಅವರು ಒಳ್ಳೆ ಈ ಸಮಾಜಕ್ಕೆ ಕೊಡುಗೆ ಕೊಡಬೇಕು. ಅವರೇ ಆಸ್ತಿ ನಮಗೆ. ಅವರು ಇಂಜಿನಿಯರು, ಡಾಕ್ಟ್ರು, ಒಳ್ಳೆ ವಿಜ್ಞಾನಿಗಳಾಗಬೇಕು, I A S, I P S ಈ ಥರ ಮಾಡ್ಕೊಂಬಂದು ಸಮಾಜನ ಮೇಲೆತ್ತ ಕೆಲಸ ಮಾಡಬೇಕು. ನಮ್ಮ ಉದ್ದೇಶ ಏನು, ಗಂಗಾಮಾತಾ ನೌಕರರ ಸಂಘದ ಉದ್ದೇಶ ಏನಂದರೆ, ನಮ್ಮ ಏನಿದೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ತಳ ಸಮುದಾಯ, ನಮ್ಮದು ಕೋಲಿ, ಕಬ್ಬಲಿಗ, ಬೆಸ್ತ, ಅಂಬಿಗ, ಇವು ತ- ಮೊಗವೀರ ಇವೆಲ್ಲ ಈ ಒಂದು ಎಲ್ಲ ಎಜುಕೇಟೆಡ್ ಆಗಬೇಕು. ನೂರಕ್ಕೆ ನೂರು ಭಾಗ ಎಲ್ಲ ವಿದ್ಯಾವಂತರಾಗಬೇಕು. ಯಾವತ್ತು ನಾವು ವಿದ್ಯಾವಂತರಾಗ್ತೀವೋ ಅವತ್ತು ನಾವು ಸಾಮಾಜಿಕವಾಗಿ ಸಬಲರಾಗ್ತೀವಿ, ರಾಜಕೀಯವಾಗಿ ನಾವು ಮುಂದೆ ಬರ್ತೀವಿ. ಪ್ರತಿಯೊಬ್ಬನು ಎಲ್ಲ ಇಂಡಸ್ಟ್ರಿಯಲಿಸ್ಟ್ ಆಗಬೇಕು, ವ್ಯವಸಾಯ ಉದ್ಯಮಿ ಮಾಡಬೇಕು, ಜನಗಳಿಗೆ ಅನ್ನ ಕೊಡಬೇಕು, ಇಂಥ ಒಂದು ಕೆಲಸಗಳಾಗಬೇಕು. ಫಾರಿನ್ ಕಂಟ್ರಿ, ಇತರೆ ಹೊರದೇಶದಲ್ಲಿ ದುಡಿಬೇಕು, ಎಲ್ಲರೂ ಶ್ರೀಮಂತರಾಗಬೇಕು ಅನ್ನೋ ಒಂದು ಸದುದ್ದೇಶ ಇಟ್ಕೊಂಡು ಎಜುಕೇಷನ್ is very important. ಅದಕ್ಕೋಸ್ಕರ ಕಾನ್ಸಂಟ್ರೇಷನ್ ಮಾಡಿ ನಾವೆಲ್ಲ ನೌಕರರು ಏನಿದ್ದೀವಿ, ಬಿ- ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಒಳ್ಳೆ ಸಹಕಾರ ಸಿಕ್ಕಿದೆ. ಜಿಲ್ಲೆ ಜಿಲ್ಲೆಯಾದ್ಯಂತ ಎಲ್ಲ ಟೊಂಕ ಕೊಟ್ಟು ನಿಂತಿದ್ದೀವಿ ನಾವು. ನಾವು ಸೇವೆ ಮಾಡಬೇಕು, ನಮ್ಮ ಸಮಾಜ ಮುಂದೆ ತರಬೇಕು ಅಂತ ಅಂತೇಳಿ ಇದೊಂದು ಸದುದ್ದೇಶ ಇಟ್ಕೊಂಡು ನಾವು ಇವತ್ತು ದಿವಸ ಪ್ರತಿಭಾ ಪುರಸ್ಕಾರ ಅಂತ ಅಂತೇಳಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇನ್ನು ಮುಂದಿನ ದಿನದಲ್ಲಿ ಇದನ್ನು ನಾವು ದೊಡ್ಡದಾಗಿ ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ ಅಂತೇಳಿ ಆದಷ್ಟು ಮ್ಯಾಕ್ಸಿಮಮ್ ಮಕ್ಕಳನ್ನ ಕವರ್ ಮಾಡಬೇಕು, ವಿದ್ಯಾವಂತರು ಮಾಡಬೇಕು ಅಂತೇಳಿ ಆ ಸದುದ್ದೇಶ ಇಟ್ಕೊಂಡು ಮಾಡ್ತಾಯಿದ್ದೀವಿ. ಇದೊಂದು ಏನಂದರೆ ನಮ್ಮದು ಇನ್ನೊಂದು ಪ್ಲಸ್ ಪಾಯಿಂಟು, ನಮ್ಮ ಅಣ್ಣ ತಮ್ಮದಿರು ಊರಲ್ಲಿ ಕೂಲಿ ಕೆಲಸ ವ್ಯವಸಾಯಗಳು ಮಾಡ್ತಾ ಇರ್ತಾರೆ. ಅವರಿಗೆಲ್ಲ ನಾವು ವಿದ್ಯಾವಂತರು, ನಮ್ಗೆ ಏನಿದೆ ಇಲಾಖೆಗಳಿಗೆ ಏನೇನು ಸೌಲಭ್ಯಗಳು ಸಿಗ್ತದೆ ಅದನ್ನು ಅವರಿಗೆ ಮನವರಿಕೆ ಮಾಡುವಂಥದ್ದು, ತಳ ತಳಮಟ್ಟದಲ್ಲಿ ಎಲ್ರಿಗೂ ಸಿಗಬೇಕು ಅಂತೇಳಿ ಅದೊಂದು, ಮತ್ತು ಸಂಘಟನೆ ಆಗಬೇಕು ಅಂತೇಳಿ ಇದರಿಂದ ಈ ಉದ್ದೇಶ ಇಟ್ಕೊಂಡು ನಾವು ಪ್ರತಿಭಾ ಪುರಸ್ಕಾರ ಮತ್ತು ಈ ವಿದ್ಯಾಸಿರಿ, ಗಂಗಾ ವಿದ್ಯಾಸಿರಿ ಮಾಡ್ತಾ ಇರೋದು. ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ವಂದಿಸ್ತೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಅಂಬಿಗ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ನಾವು ಇಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಗಂಗಾಮತ ನೌಕರರ ಸಂ ಆ, ಸಂಘದ ವತಿಯಿಂದ ನಾವು ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿನಲ್ಲಿ ಅತಿ ಹೆಚ್ಚು ಅಂಕ ತೆಗೆದುಕೊಂಡಿರೋ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಆರ್ಥಿಕವಾಗಿ ಏನು ಹಿಂದುಳಿದಿರ್ತಾರೆ ಆ, ನಮ್ಮ ಸಮಾಜದ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಆರ್ಥಿಕವಾಗಿ ಧನ ಸಹಾಯ ಮಾಡುವಂಥ ಒಂದು ಯೇಜ- ಯೋಜನೆಯನ್ನು ನಾವು ಹಾಕ್ಕೊಂಡಿದ್ದೀವಿ, ಗಂಗಾ ವಿದ್ಯಾಸಿರಿ. ಅದ್ರ ಮೂಲಕ ಅವ್ರಿಗೆ ಆ, ಹಣದ ಸಹಾಯ ಮಾಡೋಂಥ ಒಂದು ಆ, ಆ, ಕಾರ್ಯಕ್ರಮ. ಅದ್ರ ಜೊತೆಗೆ ನಮ್ಮ ಆ, ನೌಕರರ ಸಂಘದ ವಾರ್ಷಿಕ ಸಮ್ಮೇಳನವನ್ನು ನಾವು ಇವತ್ತು ಇಲ್ಲಿ ಹಮ್ಮಿಕೊಂಡಿದ್ವಿ. ನೀವು ನೀವು ಇವಾಗಲೇ ನೋಡಿದ್ರಿ, ಆ, ಇದು ತುಂಬ ಯಶಸ್ವಿಯಾಗಿ ನಡೀತು. ನಮ್ಮ ಕರ್ನಾಟಕ ರಾಜ್ಯದ ಪ್ರತಿ ಜಿಲ್ಲೆ, ಪ್ರತಿ ತಾಲೂಕು, ಪ್ರತಿ ಹಳ್ಳಿಯಿಂದ ನಮ್ಮ ಸಮಾಜದ ಬ- ಬಾಂಧವರು ಎಲ್ಲರೂ ಬಂದಿದ್ದರು, ಮಕ್ಕಳು ಬಂದಿದ್ದರು. ಅವ್ರ ಮಕ್ಕಳನ್ನ ಅವರು ಸ್ಟೇಜ್ ಮೇಲೆ ನೋಡಿ ಎಷ್ಟೊಂದು ಖುಷಿ ಪಟ್ಟಿರ್ತಾರೆ ತಂದೆ ತಾಯಿಗಳು. ಸೊ ಹಾಗಾಗಿ ಈ ಸಮ ಈ ಈ ಕಾರ್ಯಕ್ರಮಕ್ಕೆ ಬಂದಿರುವಂಥ ಎಲ್ಲ ನನ್ನ ಸಮಾಜದ ಬಂಧುಗಳಿಗೆ, ಆ, ಪತ್ರಕರ್ತರಿಗೆ, ಯೂಟ್ಯೂಬರ್ಸ್ಗೆ ಹಾಗೂ ಪ್ರತಿಯೊಬ್ಬರಿಗೂ ಈ ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ಕಾರಣೀಕರ್ತರಾಗ ಆದಂತಹ, ಪ್ರತ್ಯಕ್ಷವಾಗಿ ಆಗಲಿ ಪರೋಕ್ಷವಾಗಿ ಆಗಲಿ ಕಾರಣೀಕರ್ತರಾದಂಥ ಎಲ್ಲ ನನ್ನ ಬಂಧುಗಳಿಗೂ ಈ ಮೂಲಕ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಧನ್ಯವಾದಗಳು.
ತೆಂಪಿ ಅಂತ ನಾನು ಬೆಂಗಳೂರು ಘಟಕದ ಅಧ್ಯಕ್ಷನಾಗಿದ್ದೀನಿ. ಇವತ್ತಿನ ಕಾರ್ಯಕ್ರಮ ನೀವು ನೋಡಿರಬೇಕು, ಅದ್ಭುತ ಯಶಸ್ಸು ಕಂಡಿದೆ. ನಮ್ಮ ಕುಲಬಾಂಧವರೆಲ್ಲ ಬಂದಿದ್ದರು, ಹುಡುಗರು ಬ ಹುಡುಗರು ವಿದ್ಯಾರ್ಥಿಗಳು ಬಂದಿದ್ದರು. ಅವರಿಗೆಲ್ಲ ನಾವು ಪ್ರಶಸ್ತಿಗಳು ಕೊಟ್ಟಿದ್ದೀವಿ. ನಮ್ಮ ಏನು ಲಿಮಿಟೇಷನ್ ಇದೆ, ಆ ಲಿಮಿಟೇಷನಲ್ಲಿ ನಾವು ಅವ್ರಿಗೆ ಧನ ಸಹಾಯ ಕೂಡ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ನೀವು ಇವತ್ತು ನಮ್ಮ ಅಧ್ಯಕ್ಷ ಹೇಳಿದ್ರು, ನಮ್ಮ ಕ- ವಿದ್ಯಾಸಿರಿ ಕಾರ್ಯಕ್ರಮ ಯಾವ ಥರ ನಡೀತಾ ಇದೆ ಅಂತ. ಅದು ನಾಗಾಲೋಟದಿಂದ ಮುನ್ನುಗ್ತಾ ಇದೆ. ಎಲ್ಲರೂ ಅದಕ್ಕೆ ನಾವು ಕೈಗೂಡಿಸ್ತಾ ಇದ್ದೀವಿ. ಆ ಹಣ ಏನಾದರೂ ನಮಗೆ ಕ್ರೋಢೀಕರಿಸಿ ದೊಡ್ಡ ಮಟ್ಟದ ಹಣ ಆದರೆ ಮುಂದಿನ ದಿನಗಳಲ್ಲಿ ನಮ್ಮ ವಿದ್ಯಾರ್ಥಿಗಳ ಒಂದು ಏನು ಅದೃಷ್ಟ ಅದು ಚೆನ್ನಾಗಿರುತ್ತೆ, ಅವರ ಒಂದು ವಿದ್ಯಾಭ್ಯಾಸಕ್ಕೆ ಭಾಳ ಅನುಕೂಲ ಆಗುತ್ತೆ. ಈ ದಿಟ್ಟಿನಲ್ಲಿ, ಈ ದೆಸೆಯಲ್ಲಿ ನಮ್ಮ ಎಲ್ಲ ಕರ್ನಾಟಕ ರಾಜ್ಯದ ಎಲ್ಲ ರಾಜ್ಯಗಳಲ್ಲೂ ಎಲ್ಲ ನಮ್ಮ ಕುಲಬಾಂಧವರು, ನಮ್ಮ ಇವತ್ತು ಬಂದಿರೋ ನಾಯಕರುಗಳು ಎಲ್ಲ ಕ- ಪ್ರಯತ್ನ ಪಡ್ತಿದ್ದಾರೆ. ಎಲ್ಲರಿಗೂ ಶುಭವಾಗಲಿ. ಎಲ್ಲರೂ ಕೂಡ ಮುಂದಿನ ಒಂದು ದಿನಗಳಲ್ಲಿ ನಾವು ಒಳ್ಳೆಯ ದಿನಗಳನ್ನ ನಾವು ಕಾಣೋಣ. ಆ, ಮುಂದೆ ದಿನಗಳು ನಮ್ಮ ಗಂಗಾಮತ ಸಮಾಜ ಉನ್ನತ ಮಟ್ಟಕ್ಕೆ ಹೋಗಲಿ ಅಂತ ನಾನು ಆಶಿಸ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ. ಜೈ ಕರ್ನಾಟಕ.
ನಾನು ಉದಯ್ ಅಂಬಿಗೇರ್, ಕರ್ನಾಟಕ ರಾಜ್ಯ ಗಂಗಾಮತ ನೌಕರರ ಸಂಘದ ರಾಜ್ಯ ಉಪಾಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಬಾಗಲಕೋಟೆ ಜಿಲ್ಲೆಯ ಜಿಲ್ಲಾ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಾವು ಹೋದ ಬಾರಿ ರಾಜ್ಯ ಗಂಗಾಮತ ನೌಕರರ ಸಮ್ಮೇಳನವನ್ನು ಬಾಗಲಕೋಟೆ ಜಿಲ್ಲೆಯಲ್ಲಿ ಆಯೋಜನೆ ಮಾಡಿದ್ವಿ. ಅಂದು ಐದು ನೂರು ಮಕ್ಕಳಿಗೆ ನಾವು ಪ್ರತಿಭಾ ಪುರಸ್ಕಾರ ಮಾಡಿದ್ವಿ. ಉದ್ದೇಶ ಇಷ್ಟೇ, ನಮ್ಮ ಮಕ್ಕಳು ಮೂಲ ಇದಕ್ಕೆ ಬರಬೇಕು, ನಮ್ಮ ಜನಾಂಗ ಮುಂದುವರಿಬೇಕು, ನಾವು ಶಿಕ್ಷಣವಂತರಾಗಬೇಕು ಅನ್ನೋಂಥ ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮ ಮಾಡ್ತಾಯಿದ್ವಿ. ತಮ್ಮೆಲ್ಲ ಸಹಕಾರ ಇರೋದ್ರಿಂದ ಇನ್ನೂ ತಾವು ಸಹಕಾರ ತೋರಿಸ್ತೀರಿ ಅಂತ ಹೇಳ್ತಾ, ತಾವು ಇವತ್ತು ಮಾತಾಡೋಕೆ ಅವಕಾಶ ಕೊಡೋದಕ್ಕೆ ತಮ್ಮ ಧನ್ಯವಾದಗಳು.
ಆ, ನನ್ನ ಹೆಸರು ಪ್ರೊಫೆಸರ್ ಕಟ್ಟಿಮನಿ ಅಂತ. ನಾನು ರಾಜ್ಯ ಉಪಾಧ್ಯಕ್ಷ ಆಗಿದ್ದೀನಿ. ಇವತ್ತಿನ ದಿನ ಈ ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈ ಬಡ ವಿ- ವಿದ್ಯಾರ್ಥಿಗಳಿಗೆ ಎಜುಕೇಷನ್ ಪರ್ಪಸ್ಗೆ ನಾವೇನು ಧನ ಸಹಾಯ ಮಾಡ್ತಾ ಇದ್ದೀವಿ, ಇದು ಬಹಳ ಅನುಕೂಲ ಆಗುತ್ತೆ ಅವರಿಗೆ. ಆಮೇಲೆ ಮುಂದಿನ ದಿನದಲ್ಲಿ ನಾವು ದೊಡ್ಡ ಮಟ್ಟದಲ್ಲಿ ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಬೇಕು ಅಂತ ನಾವೆಲ್ಲ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಇವತ್ತಿನ ದಿನ ಸಾಕಷ್ಟು ಜಿಲ್ಲೆ ಜಿಲ್ಲೆಗಳಿಂದ ನಮ್ಮ ಗಂಗಾಮತಸ್ಥ ಆ, ನಮ್ಮ ಬಾಂಧವರು ಬಂದಿದ್ದರು. ಅವರೆಲ್ಲ ಭಾಳ ಖುಷಿ ಪಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡದಾಗಿ ಮಾಡ್ತಾ ಇದ್ದೀವಿ. ಸೊ ನಿಮ್ಮದೆಲ್ಲ ಸಹಕಾರ ಯಾವಾಗಲೂ ಇರಲಿ. ಧನ್ಯವಾದಗಳು.